ಕೃಷ್ಣಾಪುರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಚಿಣ್ಣರ ಹರ್ಷೋತ್ಸವ ಕಾರ್ಯಕ್ರಮ. ವರ್ಷ ಪೂರ್ತಿ ಕಲಿಕೆಗಷ್ಟೇ ಸೀಮಿತವಾಗಿದ್ದ ವಿದ್ಯಾರ್ಥಿಗಳ ಮನಸ್ಸಿಗೆ ಕೊಂಚ ಬದಲಾವಣೆ ಬರಲೆಂದು ಶಾಲೆಗಳಲ್ಲಿ ಚಿಣ್ಣರ ಹರ್ಷೋತ್ಸವ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಕೃಷ್ಣಾಪುರದ ಹಿರಿಯ ಪ್ರಾಥಮಿಕ ಶಾಲೆಯ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಕ್ಕೆ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿ ಪದಾಧಿಕಾರಿಗಳು ಹಾಗೂ ಪೋಷಕ ವರ್ಗದ ಅವಿರತ ಶ್ರಮವೇ ಮುಖ್ಯ ಕಾರಣವಾಗಿದ್ದು, ಇದರಲ್ಲಿ ಭಾಗಿಯಾಗುವವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ಉಡೇವಾ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುಜಿತ್ ಸಂತೋಷ್ ಹೇಳಿದರು. ಕೃಷ್ಣಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆದ ಚಿಣ್ಣರ ಹರ್ಷೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಉಡೇವಾ ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿ ಆಂಡ್ ಡಿ ಗೌಡ ಮಾತನಾಡಿ, ಪೋಷಕರು ಸ್ವಪ್ರತಿಷ್ಠೆಗಾಗಿ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಸೇರಿಸದೆ ಉತ್ತಮ ಶಿಕ್ಷಕ ವೃಂದದಿಂದ ಗುಣಮಟ್ಟದ ಶಿಕ್ಷಣ, ಸರ್ಕಾರದ ವಿವಿಧ ಸೌಲಭ್ಯಗಳು ಸಿಗುವ ಸರ್ಕಾರಿ ಶಾಲೆಗಳಿಗೆ ದಾಖಲಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ದರ್ಜೆಯ ಶಿಕ್ಷಣ ಸಿಗುವಂತೆ ನೋಡಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಮತ್ತು ಗ್ರಾಮಸ್ಥರೊಂದಿಗೆ ಸೇರಿ ಶಾಲೆ ಬಿಟ್ಟ ವಿದ್ಯಾರ್ಥಿಗಳ ಮನವೊಲಿಸಿ ಮತ್ತೆ ಶಾಲೆಗೆ ದಾಖಲಾಗುವುದು ಸೇರಿದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಈಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಚಿಣ್ಣರ ಹರ್ಷೋತ್ಸವ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಚಂದ್ರಪ್ಪ, ಶಾಲಾ ಮುಖ್ಯ ಶಿಕ್ಷಕ ತಿಮ್ಮಪ್ಪ ಮತ್ತು ಸಹ ಶಿಕ್ಷಕರುಗಳು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
Support ಕೊಟ್ಟರೆ ಮುಂದಿನ ದಿನದಲ್ಲಿ ಬೆಳೀತಾರಂತ ಅನ್ಕೊಳ್ಕೋಬೇಡಿ. ನಿಮ್ಮ ನಿಮ್ಮ ಮಕ್ಕಳನ್ನ ನೀವು ಸಪೋರ್ಟ್ ಕೊಟ್ಟರೆ ಮಾತ್ರ ಅವ್ರಿಗೆ ಇನ್ನೂ ಮುಂದಿನ ದಿನದಲ್ಲಿ, ಇವತ್ತೆಲ್ಲ ಬೇರೆ ಶಾಲೆಗೆ ಹೋಗಿದ್ದಾರೆ ಎಷ್ಟೋ ಜನ ಮಕ್ಕಳು, ಅವರೆಲ್ಲ ಮುಂದಿನ ವರ್ಷದಲ್ಲಿ ಎಷ್ಟು ಜನ ಪ್ರಯತ್ನ ಆಗುತ್ತೋ ಅಷ್ಟು ಜನ ಮಕ್ಕಳನ್ನ ಮತ್ತೆ ನಮ್ಮ ಶಾಲೆಗೆ ಮರು ಕಳಿಸ್ಬೇಕು. ಅವ್ರು ಮತ್ತೆ ನಮ್ಮ ಶಾಲೆಗೆ ವಾಪಸ್ ಬರಬೇಕು. ಅವರು ಆ ರೀತಿಯಲ್ಲಿ ಈ ಶಾಲೆ ನಡೆಸ್ಬೇಕು ಅಂತೇಳಿ ನಮ್ಮ ಶಾಸಕರ ಹತ್ರನೂ ಕೂಡ ನಾನು ಹೆಚ್ಚಿಗೆ ಸ ಶ್ರಮಪಟ್ಟು ಕೇಳಿ ಈ ಶಾಲೆಗೆ ಏನೇನು ಅನುದಾನ ಬೇಕು, ಏನೇನು ಮಾಡಬೇಕು ಎಲ್ಲದನ್ನು ಕೂಡ ನಾನು ಖಂಡಿತ ಮಾಡ್ತೀನಿ ಅಂತೇಳಿ ನಾನೊಂದು ಖಂಡಿತ ಈ ವೇದಿಕೆಯಲ್ಲಿ ಒಂದು ಭರವಸೆ ಕೊಡ್ತೀನಿ. ಮುಂದಿನ ದಿನದಲ್ಲಿ ಹೆಚ್ಚಾಗಿ ಜನ ಸೇರಬೇಕು, ಅವರವರ ತಂದೆ ತಾಯಿಗಳು ಎಲ್ಲ ಮಕ್ಕಳಿಗೂ ಸಪೋರ್ಟ್ ಕೊಡಬೇಕು, ಪ್ರತಿಯೊಬ್ಬರು ಬರ್ಬೇಕಂತೇಳಿ ಮನವಿ ಮಾಡ್ಕೊಂತ ಈಗ ಸಮಯ ಜಾಸ್ತಿ ಆಯಿತು. ಈಗ.